ಜಿಲ್ಲಾದ್ಯಂತ ಮುಂಗಾರು ಮಳೆ ಆರ್ಭಟ ಕಡಿಮೆಯಾಗಿ ಹಿಂಗಾರು ಮಳೆ ಹೆಚ್ಚಾಗಿರುವ ಕಾರಣ ರಾಗಿ ಬೆಳೆ ರೈತರ ಒಂದು ಪರಿಶ್ರಮಕ್ಕೆ ತಕ್ಕವಾಗಿ ಸಮೃದ್ಧವಾಗಿ ರಾಗಿ ಬೆಳೆ ಬಂದೈತೆ. ಆದರೆ ಇವತ್ತಾದ ಪೊಂಗಲ್ ಅಂತೆ ಅದಂತೆ ಇದಂತೆ ಚಂಡಮಾರುತಗಳು ಬಂದು ಕಟಾವಿಗೆ ಬಂದಿರುವಂತಹ ಈ ಒಂದು ರಾಗಿ ಬೆಳೆಯನ್ನು ಸಂರಕ್ಷಣೆ ಮಾಡಲು ರೈತ ಕೂಲಿ ಕಾರ್ಮಿಕರು ಪರದಾಡ್ತಾ ಇದ್ದಾರೆ. ಇವತ್ತು ಕೂಲಿ ಕಾರ್ಮಿಕರೆಲ್ಲ ಏನೋ ಕಷ್ಟಪಟ್ಟು ತೆನೆ ಎತ್ಕೊಂಬಂದರೆ ಚಿಕ್ಕ ಮನೆಗಳಲ್ಲಿ ದಾಸ್ತಾನು ಮಾಡೋಕ್ಕಾಗಲ್ಲ. ಇನ್ನು ಛಾವಣಿಗಳ ಮೇಲೆ ಹಾಕೋಣ ಅಂತ ಹೇಳಿದ್ರೆ ಅದನ್ನು ಸಂರಕ್ಷಣೆ ಮಾಡಲು ಈ ಒಂದು ಟಾರ್ಪಲ್ಗಳ ಅವಶ್ಯಕತೆ ಇದೆ. ಇನ್ನು ಟಾರ್ಪಲ್ಗಳು ಸರ್ಕಾರದಿಂದ ಪ್ರತಿ ವರ್ಷವೂ ಬರ್ತಾ ಇದೆ, ಆದರೆ ಬಡವರಿಗೆ ತಲುಪ್ತಾ ಇಲ್ಲ. ಇದು ಶ್ರೀಮಂತರ ಪಾಲಾಗ್ತಾ ಇದೆ. ಯಾವ ರೀತಿ ಶ್ರೀಮಂತರ ಪಾಲಾಗ್ತಾ ಇದೆ? ZP member ಅಂತೆ, TP member ಅಂತೆ, ಗ್ರಾಮ ಪಂಚಾಯತಿ ಸದಸ್ಯರಂತೆ, MLAಗಳಂತೆ, ಅವ್ರ ಪಾಲವರೇ ನಮ್ಮ ಪಾಲವ್ರು ಬರ್ತಾರೆ, ನಿಮ್ಮ ಪಾಲವ್ರು ಬರ್ತಾರೆ ಕೊಡು ಅಂತ ಹೇಳ್ತಾರೆ. ಇನ್ನು ಆನ್ಲೈನಲ್ಲಿ ಅರ್ಜಿ ಹಾಕಿ ಇನ್ನು ಬಡವರು ಹೋಗಿ ತೊಗೊಳಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಆನ್ಲೈನ್ ಮೂಲಕ ಇಲ್ಲದೆ ಆ ಒಂದು ಹೋಬಳಿ ಮಟ್ಟದಲ್ಲಿ ಏನಿದೆ ಆ ಒಂದು ಕೃಷಿ ಇಲಾಖೆ, ಆ ಕೃಷಿ ಇಲಾಖೆಯಿಂದ ಬಡವರನ್ನು ಗುರುತಿಸಿ ಅವರಿಗೆ ಟಾರ್ಪಲನ್ನು ಇದು ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡುವ ಮುಖಾಂತರ ವರ್ಷದ ಈ ರಾಗಿ ತೆನೆಯನ್ನು ಮತ್ತು ಭತ್ತವನ್ನು ರಕ್ಷಣೆ ಮಾಡಲು ಕೃಷಿ ಅಧಿಕಾರಿಗಳು ಮನಸ್ಸು ಮಾಡಬೇಕಂತೇಳಿ ಇವತ್ತು ರೈತ ಸಂಘದಿಂದ, ಮಹಿಳೆಯರು ಮತ್ತು ರೈತ ಸಂಘದಿಂದ ಇವತ್ತು ಕೃಷಿ ಸಹಾಯಕ ನಿರ್ದೇಶಕ ಮಹೇಶ್ ಅಣ್ಣವರಿಗೆ ನಾವು ಮನವಿ ನೀಡಿ ಒತ್ತಾಯ ಮಾಡಿದ್ದೀವಿ. ಈ ಕೂಡಲೇ ಸಂಬಂಧಪಟ್ಟ ಎಲ್ಲ ಯುವಗಳ ಒಂದು ಸಭೆಯನ್ನು ಕರೆದು ಸಮರ್ಪಕವಾದ ಒಂದು ಟಾರ್ಪಲ್ಗಳನ್ನು ವಿತರಣೆ ಮಾಡಿ ಈ ಒಂದು ರಾಗಿ ಬೆಳೆಯನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಈ ಮೂಲಕ ಅವರನ್ನು ಮನವಿಯ ಜೊತೆಗೆ ಒತ್ತಾಯವನ್ನು ಮಾಡಿದ್ವಿ. ಮನವಿ ಸ್ಪಂದಿಸಿದಂಥ ಕೃಷಿ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಒಂದು ಸಭೆ ಕರೆದು ಸಮಸ್ಯೆಯನ್ನು ಬಗೆಹರಿಸುವ ಜೊತೆಗೆ ಬಡವರಿಗೆ ಈ ಒಂದು ರಾಗಿ ಮತ್ತು ಭತ್ತವನ್ನು ರಕ್ಷಣೆ ಮಾಡಲು ಟಾರ್ಪಲ್ಗಳನ್ನು ವಿತರಣೆ ಮಾಡ್ತೇವೆ ಅಂತೇಳಿ ಭರವಸೆಯನ್ನು ನೀಡಿದ್ದಾರೆ. ಮುಂಗಾರು ಮಳೆ ಕರೆಕ್ಟ್ ಆಗಿಲ್ಲ. ಮುಂಗಾರು ಮಳೆ ಆಗಿರೋದಕ್ಕೆ ಒಳ್ಳೆ ಉತ್ತಮವಾದ ಬೆಳೆ ಆಗೈತೆ. ಈ ಹೆಣ್ಣು ಮಕ್ಕಳು ಕೂಲಿ ನಾಲಿ ಮಾಡಿ ರಾಗಿ ಕುಟ್ಟಿ ಹಾಕಿದ್ರೆ ಬೆಳೆ ಆಗೈತೆ.
ಬೆಳೆ ಆಗೈತೆ.
ಇವತ್ತು ನಾವು ಅದನ್ನು ಕಟ್ ಮಾಡ್ಕೊತೀವಿ. ಈಗ ಬಡವರೇ ಜಾಸ್ತಿ, ರಾಗಿ ಬೆಳೆ ಜಾಸ್ತಿ ಬೆಳೀತಾರೆ. ಅವರು ಮನೆಯಲ್ಲಿ ಹಾಕ್ಕೊಳಕ್ಕೂ ಜಾಗ ಇಲ್ಲ, ಇಂತ ಮೇಲೆ ಹಾಕೊಳಕ್ಕಂದ್ರೆ ರಕ್ಷಣೆ ಮಾಡ್ಕೊಳ್ಳೋಕೆ ಇದಿಲ್ಲ. ಇನ್ನು ವರ್ಷ ವರ್ಷನೂ ಟಾರ್ಪಲ್ಗೆ ಬರ್ತಾನೆ ಇರ್ತದೆ. ಟಾರ್ಪಲ್ಗೆ ಬಂದಾಗ ಏನಾಗ್ತದೆ ಅಂದರೆ ZP member, TP member, ಗ್ರಾಮ ಪಂಚಾಯತ್ ಮೆಂಬರು ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಒತ್ತಡ ಹಾಕಿದ್ದಾರೆ ಅಂದರೆ ಟಾರ್ಪಲ್ ಕೊಡ್ತಾರೆ. ನಾವು ಹೋಗಿ ಬಡವರೇನ ಕೇಳಿದ್ರೆ ಮುಗ್ದೋಗಿದ್ದಪ್ಪ, ನೆಕ್ಸ್ಟ್ ಇಯರ್ ಅರ್ಜಿ ಹಾಕಿದ್ರೆ. ಅದಕ್ಕಾಗಿ ಸಂಬಂಧಪಟ್ಟ ಎಲ್ಲ ಮೇಡಮ್ ಯಾರು ಬಡವರಿದ್ದಾರೆ, ಟಾರ್ಪಲ್ಲು ಯಾವುದು ಇರಲ್ಲ, ಅಂದರೆ ಮನೆಗೆ ಯಾವ ತೋಟ ಅವ್ರು ಕೊಡಿ. ನನಗೆ ಬೇಡ, ನಾನು ಬೇಕಾದ್ರೆ ತೊಗೊಂಬರ್ತೀನಿ. ಇವತ್ತು ಟಾರ್ಪಲ್ ಹೋದರೆ KG 50 ರೂಪಾಯಿ, ಕಾಸ್ಟ್ಲಿ ಅಲ್ಲ, 150 ರೂಪಾಯಿ ಟಾರ್ಪಲ್ಲು 300 ರೂಪಾಯಿ ಇದೆ. ದೊಡ್ಡ ಟಾರ್ಪಲ್ ಅನಿವಾರ್ಯ ಇದೆ.
ಅನಿವಾರ್ಯ ಅಂತ ಹೇಳ್ಬೇಕು.
ಅದು ಇನ್ನೊಂದು ನಿಮ್ಮ ಇವತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಮತ್ತು ಗ್ರಾಮೀಣ ಪ್ರದೇಶ ರಸ್ತೆಗಳಿಗೆ ಕಣಗಿನ ಕಾರಣ ರೋಡ್ ದೂರ ಹೋಗಿ ಏನಾಗ್ತದೆ ಅಂದರೆ ಗಾಡಿ ಬರ್ತದೆ. ಗಾಡಿ ಬಂದಾಗ ಏನಂದರೆ ನಾಳೆ ಬೆಳಗ್ಗೆ ಏನೋ ಸಮಸ್ಯೆ ಆಗುತ್ತೆ, ಏನೋ ದುಡ್ಡು ರಾಜಕೀಯ ಏನ್ರಿ ಮಾಡ್ತಾರೆ ಇಲ್ಲಿ?
ಕರ್ನಾಟಕ.
ಬರೀ ರಾಗಿನ ಮಾತ್ರ. ಕೆಲವೇನು ಮಾಡ್ತಾರೆ ಅಂದರೆ ಕೆಲವು ಅಂಥವ್ರು ಏನು ಮಾಡ್ತಾರೆ, 50 ಟಾರ್ಪಲ್ ಬಂದರೆ 30 ಟಾರ್ಪಲ್ ಮಳೆ ಅದು ಆಗಬಾರ್ದು.
ಟಾರ್ಪಲ್ ಎಲ್ಲರೂ.